ಮಗು, ಜೀವನದಲ್ಲಿ ನಿನಗೆ ಬಹಳ ಕನಸುಗಳಿವೆ, ಈಡೇರಿಸಿಕೊಳ್ಳುವ ಇಚ್ಛೆಗಳೂ ಇವೆ, ಸಾಧನೆ ಮಾಡಿ ಯಶಸ್ಸು ಪಡೆಯಬೇಕೆಂಬ ಛಲವೂ ಇದೆ ಕೂಡ. ಹಾಗೆ ಅದಕ್ಕಾಗಿ ದಿನನಿತ್ಯ ನೀನು ಶ್ರಮ ಪಡುತ್ತಲೇ ಇರುವೆ, ಅದೂ ಕೂಡ ನನಗೆ ತಿಳಿದಿದೆ. ಹಾಗೆ ಕಷ್ಟ ದುಃಖ ಸಮಸ್ಯೆಗಳ ಸುಳಿಗೆ ಸಿಲುಕಿ ನಲುಗುತ್ತಿದ್ದೀಯ, ಅವುಗಳಿಂದಲೂ ಮುಕ್ತಿ ಬೇಗನೆ ಸಿಗಲಿ ಎಂದು ನನ್ನಲ್ಲಿ ಪ್ರಾರ್ಥಿಸುತ್ತಿದ್ದೀಯ. ಈ ಎಲ್ಲ ವಿಚಾರಗಳು ನನಗೆ ತಿಳಿದಿದೆ ಕಂದ. ಮಗು, ನೀನು ಮನಸ್ಸಿಟ್ಟು ದೃಢವಾದ ಭಕ್ತಿ ಶ್ರದ್ಧೆ ಇಟ್ಟು ಯಾವುದೋ ಒಂದು ವಿಚಾರದ ಬಗ್ಗೆ, ಅದು ನಿನ್ನ ಇಚ್ಛೆಗಳ ಈಡೇರಿಕೆಯದ್ದೇ ಆಗಿರಲಿ ಕಂದ, ಕಷ್ಟಗಳ ಪರಿಹಾರದ್ದೇ ಆಗಿರಲಿ, ಆ ಆಸೆಯ ಬಗ್ಗೆ ನನ್ನಲ್ಲಿ ವಿಶ್ವಾಸವಿಟ್ಟು ಬೇಡಿದ್ದೇಯಾದರೆ ನಾನು ಖಂಡಿತ ಈಡೇರಿಸುತ್ತೇನೆ. ಆದರೆ ನಿನ್ನ ಪ್ರಾರ್ಥನೆ ಹೀಗಿರಲಿ: ಬಾಬಾ, ನಾನು ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಅನೇಕ ರೀತಿಯ ತಪ್ಪುಗಳನ್ನು ಮಾಡಿಬಿಟ್ಟಿರುವೆ. ಈ ಕ್ಷಣವೇ ಪಶ್ಚಾತ್ತಾಪಪಟ್ಟು ಸರಿಯಾದ ದಾರಿಯಲ್ಲಿ ಸಾಗುತ್ತಿರುವೆ. ಅದರಿಂದ ಉಂಟಾದ ಪ್ರಾರಬ್ಧ ಕರ್ಮವನ್ನು ನಾಶಪಡಿಸು. ನಿನ್ನಲ್ಲಿ ಶರಣಾದ ನನ್ನನ್ನು ರಕ್ಷಿಸು. ನಾನು ಒಂದು ಒಳ್ಳೆಯ ಉದ್ದೇಶದಿಂದ ಒಂದು ಕೆಲಸವನ್ನು ಮಾಡುತ್ತಿದ್ದೇನೆ ಎನ್ನುವ ನಿನ್ನ ಪ್ರಾರ್ಥನೆಗೆ ನಾನು ಸೋಲುವೆ ಕಂದ. ಖಂಡಿತವಾಗಿಯೂ ನಿನ್ನ ಭಾರಗಳನ್ನು ನಾನು ಸ್ವೀಕರಿಸುತ್ತೇನೆ, ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ, ನಿನ್ನ ಪ್ರಾರಬ್ಧ ಕರ್ಮಗಳನ್ನು ದುನಿಯಲ್ಲಿ ಹಾಕಿ ಸುಡುತ್ತೇನೆ. ಬಾಬಾ, ನಾನು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಒಂದು ಕೆಲಸವನ್ನು ಹುಡುಕುತ್ತಿದ್ದೇನೆ. ನಿನ್ನ ದಯೆಯಿಂದ ಅದು ನನಗೆ ಇಂದು ಸಿಗುತ್ತದೆ. ನಾನು ಅನೇಕ ದಿನಗಳಿಂದ ಒಂದು ಇಚ್ಛೆಯನ್ನು ಹೊಂದಿದ್ದೇನೆ, ಅದು ಕೂಡ ಇಂದು ಪೂರ್ಣಗೊಳ್ಳುತ್ತದೆ. ನಾನು ಒಂದು ಮಗುವಿಗೆ ಖಂಡಿತವಾಗಿಯೂ ಸದ್ಯದರಲ್ಲೇ ಜನ್ಮ ಕೊಡುತ್ತೇನೆ. ಹಾಗೆ ನನ್ನ ಗಂಡ ಬದಲಾಗಿ ನನ್ನ ಬಳಿ ಬರುತ್ತಾರೆ. ನನ್ನ ನನ್ನ ಹೆಂಡತಿಯ ಮನಸ್ಸಿನ ಭಿನ್ನ ಅಭಿಪ್ರಾಯ ಅಳಿದು ದೂರಾದ ನನ್ನ ಜೀವನ ಒಂದಾಗುತ್ತದೆ. ನಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ಸಾಗುತ್ತದೆ. ನನ್ನ ಮಕ್ಕಳು ಸರಿದಾರಿಯಲ್ಲಿ ಸಾಗುತ್ತಿದ್ದಾರೆ. ಅವರಲ್ಲಿ ಅನೇಕ ಒಳ್ಳೆಯ ಬದಲಾವಣೆಗಳಾಗಿವೆ. ನನ್ನ ಮಕ್ಕಳ ಆರೋಗ್ಯ ಸುಧಾರಿಸುತ್ತಿದೆ. ನನ್ನ ನನ್ನ ಗಂಡನ ಆರೋಗ್ಯದಲ್ಲಿ ನಿನ್ನ ದಯೆಯಿಂದ ಚೇತರಿಕೆ ಕಾಣಿಸುತ್ತಿದೆ. ಈಗ ನಮ್ಮ ಕುಟುಂಬ ಸುಖ ಸಂತೋಷದಿಂದ ಬಾಳುತ್ತಿದೆ. ಹಾಗೆ ನಾನು ಒಂದು ಮನೆ ಕಟ್ಟುವ ಕನಸನ್ನು ಕಂಡಿರುವೆ. ಖಂಡಿತವಾಗಿಯೂ ಅದು ತ್ವರಿತವಾಗಿ ಈಡೇರಿಸುತ್ತಾರೆ ನನ್ನ ಬಾಬಾ. ನನ್ನ ಮದುವೆ ತಡವಾಗುತ್ತಿದೆ ನಿಜ, ಖಂಡಿತವಾಗಿಯೂ ನನಗೆ ಕಂಕಣ ಭಾಗ್ಯವನ್ನು ಕೊಡುತ್ತಾರೆ. ನನ್ನ ಮನಸ್ಸಿನ ಖಿನ್ನತೆಯ ವೇದನೆ ದೂರ ಆಗುತ್ತದೆ. ನಾನು ಬಯಸಿದ್ದನ್ನು ಪಡೆಯುತ್ತೇನೆ. ನಾನು ನಡೆಯಬಲ್ಲೆ. ನಾನು ಅನಾರೋಗ್ಯದಿಂದ ಬಳಲುತ್ತಿಲ್ಲ. ಇಂದಿನಿಂದ ಬಾಬಾ ನನ್ನ ಜೊತೆಗಿದ್ದಾರೆ. ನಾನು ಆರೋಗ್ಯವಾಗಿದ್ದೇನೆ. ನಾನು ನನ್ನ ಬಾಬಾನ ಮಂದಿರಕ್ಕೆ ಪ್ರತಿ ಬಾರಿಯೂ ನಡೆದುಕೊಂಡೇ ಹೋಗುತ್ತೇನೆ. ನನ್ನ ಆರೋಗ್ಯ ಪೂರ್ಣವಾಗಿ ಸುಧಾರಿಸಿದೆ. ನನ್ನ ಅನಾರೋಗ್ಯ ಹೇಳ ಹೆಸರಿಲ್ಲದಂತೆ ದೂರವಾಗಿದೆ. ರೋಗಗಳು ನನ್ನಿಂದ ದೂರವೇ ಹೋಗಿವೆ. ಏಕೆಂದರೆ ಈಗ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನನ್ನ ಗುರುಗಳಿದ್ದಾರೆ. ಖಂಡಿತವಾಗಿಯೂ ಅವರೇ ನನ್ನನ್ನು ಪ್ರತಿನಿತ್ಯ ನನ್ನ ಆರೋಗ್ಯವನ್ನು ಸುಧಾರಿಸುತ್ತಿದ್ದಾರೆ, ಪ್ರತಿನಿತ್ಯ ನನ್ನ ಸಮಸ್ಯೆಗಳನ್ನು ದೂರ ಮಾಡುತ್ತಿದ್ದಾರೆ. ನಾನು ಅಂದುಕೊಂಡ ಹಾಗೆಯೇ ಜೀವಿಸುತ್ತೇನೆ. ಇದಕ್ಕೆಲ್ಲ ಬಾಬಾ ಸಹಾಯ ಮಾಡುತ್ತಾರೆ, ಹಾಗೆ ಮಾರ್ಗಗಳನ್ನು ಸಹಾಯ ಮಾಡುತ್ತಾರೆ, ಹಾಗೆ ದಾರಿಯನ್ನು ತೋರಿಸುತ್ತಾರೆ ಎನ್ನುವ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಜೀವಿಸಲು ಶುರು ಮಾಡು. ದಿನನಿತ್ಯ ಹೀಗೆಯೇ ಇರಲಿ ನಿನ್ನ ಬೆಳಗಿನ ಪ್ರಾರ್ಥನೆ ಕಂದ. ಅದಕ್ಕೆ ತಕ್ಕ ಅನುಭೂತಿಗಳನ್ನೇ ನಾನು ನೀಡುತ್ತೇನೆ. ಇದೂ ಕೂಡ ನನ್ನ ಭರವಸೆಯಾಗಿದೆ.
ನಿನಗೆ ಇದರಲ್ಲಿ ಅಪನಂಬಿಕೆ ಇಲ್ಲದ ವಿಶ್ವಾಸವಿದ್ದರೆ ಖಂಡಿತವಾಗಿಯೂ ನೆರವೇರುತ್ತದೆ. ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನಿನ್ನ ಮನಸ್ಸಿನ ಖಿನ್ನತೆ, ನಕಾರಾತ್ಮಕತೆ ದೂರವಾಗುತ್ತದೆ. ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ಪರಿಪೂರ್ಣಗೊಳ್ಳುತ್ತದೆ. ಸಹನೆ, ತಾಳ್ಮೆ, ಶ್ರದ್ಧೆ, ಭಕ್ತಿ, ಒಳ್ಳೆಯ ಆಲೋಚನೆ, ಒಳ್ಳೆಯ ವಿವೇಕ, ಒಳ್ಳೆಯ ಯೋಜನೆಗಳು ನಿನ್ನ ಮನಸ್ಸನ್ನಾಳಲಿ ಕಂದ. ಅದಕ್ಕೆ ನಾನು ಪ್ರತಿಸ್ಪಂದಿಸುತ್ತಿರುತ್ತೇನೆ. ನೀನು ಮನಸ್ಸಿನಿಂದ ಏನನ್ನಾದರೂ ಇಷ್ಟಪಟ್ಟರೆ ಇಡೀ ಬ್ರಹ್ಮಾಂಡವೇ ಅದರ ಪರವಾಗಿ ಹೋರಾಟ ಮಾಡಿ ನೀನು ಇಷ್ಟಪಟ್ಟದ್ದೇ ನಿನಗೆ ಸಿಗುವಂತೆ ಮಾಡುತ್ತದೆ. ವಸ್ತುವೇ ಆಗಿರಲಿ, ವ್ಯಕ್ತಿಯೇ ಆಗಿರಲಿ, ನಿನಗೆ ಸಿಗುವಂತೆ ಮಾಡಲು ನಿನಗೆ ಸಹಾಯ ಮಾಡುತ್ತದೆ. ನಿನ್ನ ನಿಷ್ಕಲ್ಮಶವಾದ ಶುದ್ಧತೆಯ ಭಾವದೊಂದಿಗೆ ಪ್ರಾರ್ಥಿಸು, ಖಂಡಿತ ಈಡೇರುತ್ತದೆ. ನಿನ್ನ ಮನಸ್ಸಿನ ಶುದ್ಧತೆಯ ಭಾವ ಎಷ್ಟು ಗಟ್ಟಿಯಾಗಿರಬೇಕೆಂದರೆ ಇಂದೇ ಆ ಇಚ್ಛೆ ಈಡೇರುತ್ತದೆ ಅನ್ನುವಷ್ಟು ಮಟ್ಟಿಗೆ ನೀನು ದೃಢ ವಿಶ್ವಾಸದಿಂದ ಕೂಡಿರಬೇಕು. ನಿನ್ನ ಯೋಜನೆಗಳಾಗಲಿ, ಯೋಚನೆಗಳಾಗಲಿ, ಚಿಂತನೆಗಳಾಗಲಿ ಒಳ್ಳೆಯ ರೀತಿಯಿಂದ ಕೂಡಿರಬೇಕು. ಕರ್ಮಕ್ಕೆ ತಕ್ಕ ಫಲವೆಂಬಂತೆ ನಿನ್ನ ಮನಸ್ಸಿನ ಆಲೋಚನೆಗಳು ಯಾವ ರೀತಿಯಲ್ಲಿ ಸಾಗುತ್ತವೆಯೋ ಅದೇ ರೀತಿಯ ಅವಕಾಶಗಳು, ಅನುಭೂತಿಗಳು ನಿನ್ನನ್ನು ಎದುರಾಗುತ್ತವೆ. ಈ ಮಾತನ್ನು ಎಂದಿಗೂ ಮರೆಯಬೇಡ ಕಂದ. ನಿನ್ನ ಮನಸ್ಸಿನ ದೃಢತೆಯ ವಿಶ್ವಾಸ ಹೇಗಿರುತ್ತದೆಯೋ ಅದೇ ಸುಪ್ತ ಮನಸ್ಸು ಜಾಗೃತಗೊಳಿಸುತ್ತದೆ. ಜ್ಞಾನದಿಂದ ವಿಜ್ಞಾನವೇ ಹೊರತು ವಿಜ್ಞಾನದಿಂದ ಜ್ಞಾನ ಅಲ್ಲ ಕಂದ. ಈ ಜೀವನದಲ್ಲಿ ನೀನು ಇಷ್ಟಪಟ್ಟ ಯಾವುದೋ ವಸ್ತು ಸಿಗುತ್ತಿಲ್ಲ, ಇಲ್ಲವೇ ಜೀವನದಲ್ಲಿ ನಿನಗೆ ಸಾಧನೆ ಮಾಡಲಾಗುತ್ತಿಲ್ಲ, ಅಲ್ಲವೇ ನಿನ್ನ ಇಚ್ಛೆಗಳು ಈಡೇರುತ್ತಿಲ್ಲ ಅಂದರೆ ಅದು ಇಲ್ಲಿ ಇಲ್ಲವೆಂದಲ್ಲ, ಅಲ್ಲಿಗೆ ಹೋಗುವ, ಅದನ್ನು ಪಡೆದುಕೊಳ್ಳುವ ದಾರಿ ನಿನಗೆ ತಿಳಿದಿಲ್ಲ ಎಂದರ್ಥ ಕಂದ. ಆ ಮಾರ್ಗ, ಆ ದಾರಿಯಾಗಿ ನಾನೇ ನಿನ್ನ ಬಳಿ ಬಂದಿರುವೆ. ನನ್ನ ಮಾರ್ಗದರ್ಶನದಲ್ಲಿ ಸಾಗು, ಖಂಡಿತವಾಗಿಯೂ ನಿನ್ನ ದಡ ನಾನು ಸೇರಿಸುತ್ತೇನೆ. ನೀನು ಇಚ್ಛಿಸುವ ಇಚ್ಛೆಗಳನ್ನು ಪೂರ್ಣಗೊಳಿಸುವಂತೆ ನಾನು ನಿನಗೆ ಸಹಾಯ ಮಾಡುತ್ತೇನೆ. ಮಗು, ಇಲ್ಲಿ ನಿನ್ನ ಜೀವನ ನೀನಂದುಕೊಂಡಂತೆ ಆದರೆ ಅದನ್ನು ಜೀವನವೆನ್ನುತ್ತಾರಾ? ಎಲ್ ಎಲ್ಲವೂ ನೀನು ಕುಳಿತುಕೊಂಡ ಜಾಗಕ್ಕೆ ಬಂದು ನಿನಗೆ ಸಿಕ್ಕರೆ, ನೀನು ಬಯಸಿದ್ದು ಕ್ಷಣ ಮಾತ್ರದಲ್ಲೇ, ಅಂದರೆ ನೀನಂದುಕೊಂಡಂತೆ ಗಾಳಿ, ಮಳೆ, ಬಿಸಿಲು ಬರುವ ಸಮಯವೂ ಬದಲಾದರೆ ನೀನೇ ಭಗವಂತನಾಗಿ ಬಿಡುತ್ತೀಯ. ಆದರೂ ನೀನು ಕನಸು ಕಾಣುತ್ತಿರುವುದು ತಪ್ಪಲ್ಲ. ಕನಸಿಲ್ಲದ ಕರ್ಮವೇ ಇಲ್ಲ ಕಂದ. ಕರ್ಮ ಅನ್ನುವ ನೆನಪು ನಿನ್ನಲ್ಲಿ ಇರಲಿಲ್ಲ ಅಂದಾಗಿದ್ದರೆ ನೀವ್ಯಾರೂ ಕೂಡ ಇಲ್ಲಿ ಬದುಕಿದ್ದು ಸತ್ತ ಜೀವಿಗಳಾಗಿರುತ್ತಿದ್ದೀರಿ. ನೀವ್ಯಾರೂ ಕೂಡ ಇಲ್ಲಿ ಬದುಕಲು ಸಾಧ್ಯವೇ ಆಗುತ್ತಿರಲಿಲ್ಲ. ಕನಸು ಕಾಣುವುದು ಇದು ಪ್ರಕೃತಿದತ್ತ ಕೊಡುಗೆ. ಕನಸು ಕಾಣುವುದು ತಪ್ಪಲ್ಲ, ಆದರೆ ನಿನ್ನ ಕನಸು ಯಾರಿಗೂ ಹಾನಿ ಮಾಡದಿದ್ದಾಗ ಅದು ತಪ್ಪಲ್ಲ. ಒಂದೊಮ್ಮೆ ಇನ್ನೊಬ್ಬರಿಗೆ ಹಾನಿ ಮಾಡಿ ಮಾಡುವಂಥ ಕನಸು ನೀನು ಏನಾದರೂ ಕಟ್ಟಿದ್ದೇ ಆದರೆ ಅದು ತಪ್ಪು. ಅದು ನಿನ್ನ ಪ್ರಾರಬ್ಧ ಕರ್ಮಗಳನ್ನು ವೃದ್ಧಿಸುತ್ತದೆ. ಜನ್ಮ ಜನ್ಮಗಳವರೆಗೂ ನಿನ್ನ ಬೆನ್ನ ಹಿಂದೆಯೇ ಸಾಗುತ್ತದೆ. ಒಳ್ಳೆಯ ಕನಸಾಗಿದ್ದರೂ ಕೂಡ ಪುಣ್ಯವಾಗಿ ನಿನ್ನ ಮುಂದಿನ ಜನ್ಮಕ್ಕೆ ವಿಸ್ತರಿಸುತ್ತೇನೆ. ಮಗು, ಇದೇ ನನ್ನ ನ್ಯಾಯವಾಗಿದೆ. ಹಾಗಾಗಿ ನಿನ್ನ ಪ್ರತಿದಿನದ ಪ್ರಾರ್ಥನೆ ಸುಪ್ತ ಮನಸ್ಸಿನ ಜಾಗೃತ ಪ್ರಾರ್ಥನೆಯಾಗಿರಬೇಕು. ಆ ನಿನ್ನ ಪ್ರಾರ್ಥನೆ ಯಾರಿಗೂ ಕೂಡ ಹಾನಿ ಉಂಟು ಮಾಡದಿದ್ದಾಗಿರಬೇಕು. ನಿನ್ನ ಹುಟ್ಟಿನಿಂದ ನಿನ್ನ ಸಾವಿನ ಕೊನೆಯ ಕ್ಷಣದವರೆಗೂ ನಿನ್ನ ಒಳಗೆ ಇರುವ ಈ ಸುಪ್ತ ಮನಸ್ಸಿನ ಜಾಗೃತ ಅವಸ್ಥೆಯೇ ಕಾರಣವಾಗಿದೆ ನಿನ್ನ ಬದುಕಿಗೆ ಕಂದ. ಅಂದರೆ ಆತ್ಮದ ರೂಪದಲ್ಲಿ ನಿನ್ನಲ್ಲಿರುವ ನಾನೇ ಕಾರಣ.
ನೀನು ದಿನನಿತ್ಯ ನನಗೆ ಏನನ್ನ ಕೇಳುತ್ತೀಯೋ, ಏನನ್ನ ಹೇಳುತ್ತೀಯೋ, ನೀನು ದಿನನಿತ್ಯ ಏನನ್ನ ಬಯಸುತ್ತೀಯೋ ಅದನ್ನೇ ನಾನು ಬ್ರಹ್ಮಾಂಡದ ರೂಪದಲ್ಲಿ ನಿನಗೆ ನೀಡುವುದೇ ನನ್ನ ಕೆಲಸವಾಗಿದೆ. ಅದನ್ನೇ ನಾನು ಜಾಗೃತಗೊಳಿಸುತ್ತೇನೆ. ನೀನು ನಿನ್ನೊಳಗೆ ಯೋಚಿಸಿದ ಯೋಜಿಸುವ ವಿಚಾರಗಳು ಒಳ್ಳೆಯದಿದ್ದರೆ ನೀನು ಒಳ್ಳೆಯ ನಾಯಕನಾಗುತ್ತೀಯ, ಮಾನವೀಯತೆಯ ತುಂಬಿದ ವ್ಯಕ್ತಿಯಾಗುತ್ತೀಯ. ನೀನು ದಿನನಿತ್ಯ ನೀಚ ಕೃತ್ಯ, ಕೆಟ್ಟ ವರ್ತನೆಗಳ ಬಗ್ಗೆಯೇ ಯೋಚಿಸುತ್ತಾ, ಎಲ್ಲರಿಗೂ ಕೆಟ್ಟದನ್ನೇ ಬಯಸುತ್ತಾ, ಎಲ್ಲರಿಗೂ ಕೆಟ್ಟದೇ ಆಗಲಿ ಅಂದು ಬಯಸಿದರೆ ಅದೂ ಕೂಡ ನಡೆಯುತ್ತದೆ. ಅದರ ಪ್ರಕಾರ ನೀನು ರಾಕ್ಷಸನಾಗುತ್ತೀಯ. ಅದನ್ನೂ ಕೂಡ ಈ ಬ್ರಹ್ಮಾಂಡ ನಿನಗೆ ಸ್ಪಂದಿಸಿ ನೀಡುತ್ತದೆ. ಎರಡೂ ನಿನ್ನಿಂದಲೇ ಸಾಧ್ಯ. ನನ್ನದು ಕೊಡುವುದಷ್ಟೇ ಕೆಲಸ. ನೀನು ಶ್ರದ್ಧೆ ಇಟ್ಟು ನಿಷ್ಕಲ್ಮಶವಾದ ಭಾವದಿಂದ ಒಂದೇ ಮನಸ್ಸಿನಿಂದ ನನ್ನ ಬಳಿ ನಿಂತು ನಾನು ಇಂದು ಒಬ್ಬರನ್ನ ಕೊಲ್ಲಲೇಬೇಕು ಅಂದರೆ ಅದೇ ನಿನಗೆ ವರವಾಗಿ ಸಿಗುತ್ತದೆ. ಏಕೆಂದರೆ ನನಗೆ ನೀಡುವುದಷ್ಟೇ ಗೊತ್ತು. ಹಾಗೆ ತದನಂತರದ ಪ್ರಾರಬ್ಧ ಕರ್ಮದಲ್ಲಿ ನೀನು ಬಿದ್ದಾಗ ನಿನ್ನ ತಪ್ಪಿನ ಅರಿವು ಮೂಡಿಸಿ ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ನಿನಗೆ ನೀಡಿ ಪಶ್ಚಾತ್ತಾಪದೆಡೆಗೆ ನಿನ್ನನ್ನು ಬರುವಂತೆ ಮಾಡುತ್ತೇನೆ. ಆಗಲೂ ಕೂಡ ನಿನ್ನನ್ನು ನನ್ನ ಬಳಿ ಕರೆಸಿಕೊಂಡು ಪಶ್ಚಾತ್ತಾಪದಿಂದ ತಪ್ಪಾಯಿತು ಬಾಬಾ ಎನ್ನುವ ಹಾಗೆ ಮಾಡಿಕೊಳ್ಳುತ್ತೇನೆ. ಆಗ ಮತ್ತೆ ಅದೇ ಪ್ರಾರಬ್ಧ ಕರ್ಮದ ವೃದ್ಧಿಯನ್ನು ನಾನು ನಾಶಪಡಿಸುತ್ತೇನೆ. ಮತ್ತೆ ನಿನಗೆ ಒಳ್ಳೆಯ ಮಾರ್ಗವನ್ನು, ಮತ್ತೆ ಒಳ್ಳೆಯ ಬದುಕನ್ನು ಬದುಕುವ ಅವಕಾಶವನ್ನೂ ಕೊಡುತ್ತೇನೆ. ಇದೇ ನನ್ನ ಕಾಲಚಕ್ರದ ಸುಳಿಯಾಗಿದೆ ಕಂದ. ಆದರೆ ಈಗ ನಾನು ಕ್ಷಮಿಸಿದ್ದೇನೆ ನಿಜ. ಹಿಂದೆ ಮಾಡಿದ ಪ್ರಾರಬ್ಧ ಕರ್ಮ ಮಾತ್ರ ಕಷ್ಟ, ದುಃಖ, ಸಮಸ್ಯೆಯ ರೂಪದಲ್ಲಿ ನಿನ್ನ ಜೊತೆ ಸಾಗುತ್ತಲೇ ಇರುತ್ತದೆ ಕೊನೆಯವರೆಗೂ. ಹಾಗೆ ನಿನ್ನ ಬದಲಾವಣೆಗೆ ತಕ್ಕ ಫಲಗಳೂ ಸಿಗುತ್ತವೆ. ಆದರೆ ಹಿಂದೆ ಮಾಡಿದ ಪ್ರಾರಬ್ಧ ಕರ್ಮದ ಅನುಸಾರವಾಗಿ ಕಷ್ಟ, ದುಃಖ, ಸಮಸ್ಯೆಗಳನ್ನು ನೀನು ಎದುರಿಸುತ್ತಲೇ ಸಾಗಬೇಕಾಗುತ್ತದೆ. ಇದೇ ವಿಧಿ ನಿಯಮ.
ಆದರೆ ನಿನ್ನ ನಿಷ್ಕಲ್ಮಶವಾದ ಭಕ್ತಿಯ ಬದಲಾವಣೆಗೆ ಶ್ರದ್ಧೆಯಿಂದ ಕೂಡಿರುವ ನಿನ್ನ ಮನಸ್ಥಿತಿಗೆ ನಾನು ಒಲಿಯುತ್ತೇನೆ, ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಸ್ವೀಕರಿಸುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ.
ಈಗಿಡುತ್ತಿರುವ ಒಳ್ಳೆಯ ಹೆಜ್ಜೆಗಳ ಜೊತೆಗೆ, ಒಳ್ಳೆಯ ಬದುಕಿನ ಆಯ್ಕೆಯ ಜೊತೆಗೆ ಹಿಂದೆ ಮಾಡಿದ ಪ್ರಾರಬ್ಧ ಕರ್ಮವನ್ನು ಕಳೆಯಲು ಬಯಸುತ್ತದೆ, ಪ್ರಯತ್ನಿಸುತ್ತದೆ ಈ ಈ ಸಮಯ ಕಂದ. ಇದೇ ವಾಸ್ತವ ಸತ್ಯ ಕೂಡ. ಮಗು, ನಿನ್ನ ಸಾಕಷ್ಟು ಸಮಯದಲ್ಲಿ ಮಗು ನಿನ್ನ ವ್ಯಕ್ತಿತ್ವ ಯಾವ ರೀತಿ ಇರುತ್ತದೆಯೋ ಅದೇ ರೀತಿಯ ವ್ಯಕ್ತಿಗಳು ನಿನಗೆ ಸಿಗುತ್ತಾರೆ. ನೀನು ಬೇರೆಯವರ ಬಗ್ಗೆ ಸದಾ ಆಡಿಕೊಳ್ಳುತ್ತಾ, ನಗುತ್ತಾ, ನಿಂದನೆಗೆ ಅಪಹಾಸ್ಯಕ್ಕೆ ಒಳಪಡಿಸುತ್ತಾ ಜೀವಿಸುತ್ತಾ ಹೋದರೆ ಅಂತಹವರೇ ನಿನ್ನ ಸ್ನೇಹ ಸಂಬಂಧಕ್ಕೆ ಒಳಗಾಗುತ್ತಾರೆ. ಜೀವನ ಅಂತಹ ವ್ಯಕ್ತಿಗಳೊಂದಿಗೆ ಸಾಗುತ್ತದೆ. ಅಂತಹ ಜನರೇ ನಿನ್ನನ್ನು ಸೆಳೆಯುತ್ತಾರೆ, ನೀನು ಕೂಡ ಅವರೆಡೆಗೆ ಸೆಳೆಯಲ್ಪಡುತ್ತೀಯ. ಹಾಗೆಯೇ ಸಕಾರಾತ್ಮಕವಾಗಿ ಚಿಂತಿಸುತ್ತಾ, ಧಾರ್ಮಿಕವಾಗಿ, ದೈವಿಕವಾಗಿ ಆಲೋಚಿಸುತ್ತಾ, ಒಳ್ಳೆಯದನ್ನೇ ಚಿಂತಿಸುತ್ತಾ, ಸದಾಕಾಲ ಒಳ್ಳೆಯದನ್ನೇ ಚರ್ಚಿಸುತ್ತಾ ಹೋಗುವ ಪಯಣದಲ್ಲಿ ನಿನಗೆ ಅಂತಹವರೇ ಎದುರಾಗುತ್ತಾರೆ. ಇದೇ ಬ್ರಹ್ಮಾಂಡದ ಮಹತ್ವ ರಹಸ್ಯವಾಗಿದೆ. ನೀನು ಏನನ್ನ ಇಷ್ಟಪಡುತ್ತೀಯೋ ಅದನ್ನೇ ನಿನಗೆ ಪ್ರತಿ ಹಂತದಲ್ಲೂ ನೀಡುತ್ತದೆ. ಹಾಗಾಗಿ ನಾನು ನಿನಗೆ ಹೇಳುತ್ತಿರುವುದು, ನೀನು ಇಲ್ಲಿ ಏನನ್ನ ನೀಡುತ್ತೀಯೋ ಅದನ್ನೇ ಪಡೆಯುತ್ತೀಯ. ಪ್ರತಿ ಬ್ರಹ್ಮಾಂಡದ ಸೃಷ್ಟಿಯ ನಿಯಮವಾಗಿದೆ ಕಂದ.
ಯಾರಿಗಾದರೂ ನೀನು ವಿಷ ಉಣಿಸಲು ಪ್ರಯತ್ನಪಟ್ಟರೆ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ವಿಷ ಉಣಿಸುವವರೇ ಬರುತ್ತಾರೆ. ಆದರೆ ಯಾರಿಗಾದರೂ ನೀನು ಅಮೃತವನ್ನು ಉಣಿಸಲು ಪ್ರಯತ್ನಿಸಿದರೆ ಖಂಡಿತವಾಗಿಯೂ ನಿನಗೆ ಎದುರಾಗುವ ಜನರು ಕೂಡ ಅಮೃತವನ್ನೇ ನೀಡುತ್ತಾರೆ. ಇದೇ ನನ್ನ ಬ್ರಹ್ಮಾಂಡದ ವಿಶಿಷ್ಟತೆಯಾಗಿದೆ. ನೀನು ಏನನ್ನ ಬೇಡುತ್ತೀಯೋ ನಿಷ್ಠೆಯಿಂದ ಅದನ್ನು ನಾನು ನಿನಗೆ ಅನುಗ್ರಹಿಸುತ್ತಲೇ ಹೋಗುತ್ತೇನೆ. ನೀನು ಪ್ರತಿನಿತ್ಯ ಬೆಳಗ್ಗೆ ಎದ್ದು, ಬಾಬಾ ಇಂದು ನನ್ನ ಕೆಲಸವಾಗುತ್ತದೆ, ನನಗೆ ಕೆಲಸ ಸಿಗುತ್ತದೆ, ಇಂದಿನ ದಿನ ಒಳ್ಳೆಯ ರೀತಿಯಲ್ಲಿ ಕಳೆಯುತ್ತದೆ, ನನಗೆ ಎಲ್ಲವೂ ಅನುಕೂಲವಾಗುವಂತೆ ನೀವು ನೋಡಿಕೊಳ್ಳುತ್ತೀರಾ, ನನ್ನ ಜೊತೆ ಇಂದು ನೀವು ಇದ್ದೇ ಇರುತ್ತೀರಾ ಎನ್ನುವ ನಂಬಿಕೆಯಿಂದ ನಿನ್ನ ದಿನವನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ಹಾಗೆಯೇ ನಾನು ನಿನ್ನ ಜೊತೆಗೆ ಇದ್ದು ನಿನ್ನನ್ನು ರಕ್ಷಿಸುತ್ತೇನೆ, ಕಾಪಾಡುತ್ತೇನೆ, ಪ್ರತಿ ಹಂತದಲ್ಲೂ ನಿನಗೆ ಸಹಾಯವನ್ನು ಮಾಡುತ್ತೇನೆ. ಏಕೆಂದರೆ ನಿನ್ನ ಬೆಳಗಿನ ಪ್ರಾರ್ಥನೆ ಇದೇ ಆಗಿದೆ ಅಲ್ಲವೇ? ಈ ಬ್ರಹ್ಮಾಂಡ ನಿನಗೆ ಕೊಡುತ್ತದೆ. ಅದೇ ರೀತಿ ಇಂದು ನಾನು ಯಾರನ್ನಾದರೂ ಕೊಲ್ಲಬೇಕು, ಯಾರ ಮನಸ್ಸಿಗಾದರೂ ಘಾಸಿ ಮಾಡಬೇಕು, ಯಾರನ್ನಾದರೂ ಹೊಡೆಯಬೇಕು, ಯಾರಿಗಾದರೂ ಚುಚ್ಚು ಮಾತುಗಳಿಂದ ಅವಮಾನ ಮಾಡಿ ಅವರನ್ನು ಹೀಯಾಳಿಸಬೇಕು ಎಂದು ನೀನು ನೀನು ಬೆಳಗಿನ ಪ್ರಾರ್ಥನೆಯ ಮೂಲಕ ಈ ರೀತಿ ವಿಚಾರಗಳೊಂದಿಗೆ ನಿನ್ನ ಬೆಳಗನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ಆ ದಿನದಲ್ಲಿ ನೀನು ಅಂತಹ ಕೆಲಸಗಳನ್ನೇ ಮಾಡುತ್ತೀಯ. ಅಂತಹ ವ್ಯಕ್ತಿಗಳೇ ನಿನಗೆ ಎದುರಾಗುತ್ತಾರೆ, ಸಹಾಯವನ್ನು ಮಾಡುತ್ತಾರೆ. ಅದಕ್ಕೂ ಕೂಡ ನಾನು ಸ್ಪಂದಿಸುತ್ತೇನೆ. ಬೆಳಗಿನ ಸಮಯದ ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುತ್ತೇನೆ ಕಂದ. ಹಾಗಾಗಿ ನಾನು ದಿನನಿತ್ಯ ಹೇಳುವುದು ನಿನಗೆ, ಬೆಳಗ್ಗೆ ಎದ್ದ ತಕ್ಷಣವೇ ನಿನ್ನ ಪ್ರಾರ್ಥನೆ ದಿವ್ಯಮಯವಾಗಿರಲಿ, ಆನಂದಪೂರ್ಣವಾಗಿರಲಿ, ಸುಖಕರವಾಗಿರಲಿ, ಹಾಗೆ ಪ್ರಶಾಂತವಾಗಿರಲಿ, ಹಾಗೆ ಇನ್ನೊಬ್ಬರಿಗೆ ಆನಂದವನ್ನು ಉಂಟು ಮಾಡುವುದಾಗಿರಲಿ. ಏಕೆಂದರೆ ನೀನು ಏನನ್ನ ಕೇಳುತ್ತೀಯೋ ಅದೇ ನಿನಗೆ ಸಿಗುತ್ತದೆ. ಹಾಗಾಗಿ ಸದಾ ನಾನು ಹೇಳುವುದು, ಪ್ರಾಮಾಣಿಕವಾಗಿ ಕನಸು ಕಾಣು, ಪ್ರಾಮಾಣಿಕವಾಗಿ ಕನಸಿನ ಈಡೇರಿಕೆಗಾಗಿ ಶ್ರದ್ಧೆ ಇಟ್ಟು ಕೆಲಸ ಮಾಡು, ಶ್ರಮ ಪಡು, ಖಂಡಿತ ನಿನ್ನ ಇಚ್ಛೆ ಈಡೇರಿಸುವ ಫಲ ನಾನು ಕೊಡುತ್ತೇನೆ. ಇದೇ ನನ್ನ ಭರವಸೆಯಾಗಿದೆ ಕಂದ. ಸದಾ ಕಾಲಕ್ಕೂ ಸರ್ವದಾ ನಿನ್ನ ಬಳಿಯೇ ಇದ್ದೇನೆ ಆತ್ಮದ ರೂಪದಲ್ಲಿ. ನೀನು ನನಗೆ ದಿನನಿತ್ಯ ಯಾವ ಸಂದೇಶಗಳನ್ನು ಕಳಿಸುತ್ತಿರುತ್ತೀಯೋ ಅದೇ ಸಂದೇಶದ ಉತ್ತರದ ಫಲವಾಗಿ ನಾನು ನಿನಗೆ ನೀಡುತ್ತಲೇ ಹೋಗುತ್ತೇನೆ. ಹಾಗಾಗಿ ದಿನನಿತ್ಯ ನೀನು ಒಳ್ಳೆಯದನ್ನೇ ಬಯಸು, ಒಳ್ಳೆಯ ರೀತಿಯಲ್ಲಿ ಯೋಚಿಸು, ಒಳ್ಳೆಯದನ್ನೇ ಯೋಜಿಸು ಅಂತ ಹೇಳಿ ನಿನಗೆ ಸದಾ ಎಚ್ಚರಿಸುವ ಸಂದೇಶಗಳನ್ನು, ಮಾರ್ಗದರ್ಶನಗಳನ್ನು ನೀಡುತ್ತಿರುವುದು. ಬದಲಾಗು ಕಂದ, ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಸಕಾರಾತ್ಮಕವಾಗಿ ಚಿಂತಿಸು. ನಿನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗುತ್ತದೆ. ಮನೆಯಲ್ಲಿ ನೀನು ಬದಲಾದರೆ ನಿನ್ನನ್ನು ಅನುಸರಿಸುವವರೂ ಕೂಡ ಬದಲಾಗುತ್ತಾರೆ. ಇದರಿಂದ ನಿನ್ನ ಕುಟುಂಬ ಸುಭೀಕ್ಷವಾಗಿ ಒಳ್ಳೆಯ ಆಯುರ ಆರೋಗ್ಯ ಆಯಸ್ಸು ಅಭಿವೃದ್ಧಿಯನ್ನು ಪಡೆದು ಸುಖಮಯವಾಗಿ ಒಳ್ಳೆಯ ದಡದ ಜೀವನವನ್ನು ಸೇರುತ್ತದೆ. ಖಂಡಿತವಾಗಿಯೂ ಒಳಿತಾಗುತ್ತದೆ, ಶುಭವಾಗುತ್ತದೆ. ನನ್ನ ಮೇಲೆ ಭರವಸೆ ಇಡು. ಹೇಳುವ ಪ್ರತಿಯೊಂದು ನೀತಿಯ ಮಾರ್ಗದರ್ಶನವನ್ನು ಕೇಳುತ್ತಾ ನಿನ್ನ ಜೀವನದಲ್ಲಿ ಬದಲಾವಣೆಯನ್ನು ತಂದುಕೋ. ಖಂಡಿತ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ಕಾಲಕ್ಕೂ ನಿನ್ನ ಆತ್ಮದಲ್ಲಿ ನೆಲೆಯಾಗಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ.
ಹೊರತು ಎಂದಿಗೂ ತಪ್ಪು ನಿರ್ಧಾರಗಳನ್ನೇ ಆಗಲಿ, ತಪ್ಪಾದ ವಿಚಾರಗಳನ್ನೇ ಆಗಲಿ, ತಪ್ಪಾದ ಕೆಲಸಗಳನ್ನೇ ಆಗಲಿ ಮಾಡಬೇಡ. ಏಕೆಂದರೆ ನೀನು ಏನು ಮಾಡುತ್ತೀಯೋ ಅದನ್ನೇ ನಾನು ಕೊಡುತ್ತೇನೆ. ಹಾಗಾಗಿ ಒಳ್ಳೆಯದನ್ನೇ ಮಾಡು, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.